ಹಂಗ ಸ್ನೇಹಿತರ, ನನಗೆ ವ್ಯೂವರ್ಸ್ ಬಹಳ ಕಡಿಮೆ ಆಗ್ಬಿಟ್ಟಾರ್ರಿ. ಎಷ್ಟು ಕಷ್ಟಪಟ್ಟು ವಿಡಿಯೋ ಮಾಡ್ತೀನಿ, ಬಟ್ ಅದ್ರ ತಕ್ಕಂಗ ವ್ಯೂಸ್ ಸಿಗ್ತಾ ಇಲ್ಲ. ಸೊ ಅದರಿಂದ ತಮ್ಮಲ್ಲಿ ನಾನು ಒಂದು ವಿನಂತಿಯಿಂದ ಕೇಳ್ಕೊಳ್ಳೋದೇನೆಂದ್ರೆ, ಆದಷ್ಟು ನನ್ನ ವಿಡಿಯೋಗಳನ್ನ ನಿಮ್ಮ ಗೆಳೆಯ ಗೆಳತಿ ಬಂಧು ಬಾಂಧವರಿಗೆ ಶೇರ್ ಮಾಡ್ರಿ. ನಮ್ಮಂತ ಹಳ್ಳಿ ಮಂದಿಗೆ ಸ್ವಲ್ಪ ಸಪೋರ್ಟ್ ಮಾಡಿ ಮ್ಯಾಲ್ ಬಳಸ್ರಿ ಅಂತ ಹೇಳಿ ಈ ವಿಡಿಯೋ ಮುಖಾಂತರ ಕೇಳ್ತೇನೆ. ಅಲ್ರಿ ಗೌಡ್ರ, ಹೌದು, ಎಷ್ಟು ದಿನ ಅಂತ ಈ ನೆಲಮನೆಗೆ ಇರ್ತೀರಿ? ಯಾವಾಗ ನಿಮ್ಮನ್ನ ಹೊರಗೆ ಬಿಡ್ತಾರಂತ?
ಮನಸ್ ಮಾಡಿದ್ರ ಈಗ ಹೋಗೋದ. ನನ್ ಯಾರ್ಯಾರ ಏನ್ ಕಟ್ಟಕ್ಯಾರನ ಯಾವಾಗ ಹೋಗಿರಿ ಅನ್ನಕ?
ರೇಣಿ ಆರಾಮ್ ಐತ್ ಬಿಡ್ಲೆ, ಇಲ್ಲೇ ಯಾರ್ ಹೊತ್ತು ಊಟ ಸಿಗ್ತತಿ. ಹಾ ನೀನ ಏನೈತಿ ಮನಿಗೆ ಹೋಗಿ ಚಿಂತಿ ಬರೇ. ಯವ್ವ, ಈ ಪಾರಿನೊಂದು ಇದಿ ಗಂಟ್ ಹಾಕೊಂಡು ಬಂದಂಗ ಆಗ್ಬಿಟ್ಟೈತ್ ನೋಡ್ವ ನಾನು. ಹಾ ದೌಡ್ ಮಾಡಿ ಇಲ್ಲಿಂದ ಗೌಡಂದು ವಿಚಾರ ಒಟ್ಟು ಬದ್ಲಿ ಮಾಡಿ ಕರ್ಕೊಂಡು ಹೋಗ್ಬೇಕಂತ ನಾ ಅಂತಾನೆ, ಈಕಿಗೆ ಇಲ್ಲಿಂದ ಹೋಗುದ ಬೇಡಾಗೈತಿ. ಯವ್ವ ಮೀನಾಕ್ಷಿ, ನೋಡ್ಲಿ ಇದನ್ ಮನಿ ಎಂತ ದೊಡ್ಡದೈತಿ ಒಳಗ. ಹಾ ಲಕ್ಷ್ಮಕ್ಕ, ಬಾಡ್ಯಾರ್ಗೆ ದುಡ್ಡು ಕಟ್ಟಸನ್ನ ಗುರ್ತಕತಿ, ಯಾರ್ದಾರ ಆಸ್ತಿ ನುಂಗ್ಕೊಂತ ಇಂಥದ್ದು ಬೇಕಾದಷ್ಟು ಕಟ್ಟಬಹುದು. ಅರೇ ಎಲ್ಲದಾರ್ರಿ ಪಾರಂದೋಕ ರೇಣುಂದೋಕ? ಲಕ್ಷ್ಮಕ್ಕ ಲಕ್ಷ್ಮಕ್ಕ, ದೇ ಇಲ್ಲೇ ಅದಾರಲ್ಲ ಪಾರಕ್ಕ ರೇಣುಕ ಎಲ್ಲಿ? ಅಯ್ಯ ಹೌದಲ್ಲ, ಅರೇ ನಮ್ದಕ್ಕ ಪಾರಂದು ರೇಣುಂದಕ್ಕ ಸಿಕ್ತಲ್ರಿ ಮತ್ತೆ.
ಹೋ ಹೋ ಹೋ, ಬರ್ಬೇಕ ಬರ್ಬೇಕ ಅನ್ಕೊಂಡಿದ್ದೆ ನಾನು. ಯಾಕ ಇಬ್ರ ಬಂದಾರ, ಇನ್ನೊಂದ್ ಮೂರ್ ಮಂದಿ ಇವ್ರನ್ ಬೆನ್ನ ಹತ್ತಿ ಯಾಕ ಬಂದಿಲ್ಲ ಅಂತ.
ಗೌಡ ನಿಮ್ಗೆ ಗೊತ್ತಿತ್ರೆ ಹಂಗಾರ ನಡ್ರಿ, ದಡನ ತಡ ಮಾಡೋದು ಬೇಡ, ಮೊದ್ಲು ಹೋಗೋನು. ಪಾರಕ್ಕ ಲಕ್ಷ್ಮಕ್ಕರ್ ಬಂದ್ರೆ ಆದ್ರೆ ಈ ಗೌಡಗೆ ಯಾರು ಒಪ್ಪಿಸಿ ಕರ್ಕೊಂಡು ಹೋಗುದ? ಯವ್ವ, ಇದ್ರದ ಪೇಚಟ ಆಗ್ಬಿಟ್ಟತಿ. ಅಂದ್ರ ಅಲ್ಲೇ ಇವ್ರು ಮೂರ್ ಮಂದಿ ಮೂರ ಬಟ್ಟ್ಯಾರ. ಯವ್ವ ಮುಂಜಾನೆ ಅಂಗಳ ಬಾಗ್ಲ ಕಸ ಹೊಡೆದಿದ್ದಿದ್ದಿಲ್ಲ. ಅದು ನನ್ನ ಮಠ ಒಟ್ಟ ಹಚ್ಚು ಗಂಡಗ ಚಾ ಚಾ ಅಂತ ಒದರ್ತಾನ. ಹೊತ್ತು ಬರೇ ಚಾ ಮಾಡಿ ಕೊಡೋದಿದ್ದಿದ್ದಿಲ್ಲ, ಮತ್ತೆ ತಿನ್ನಾಕ್ ಒದರ್ತಾನ, ತಿನ್ನಾಕ್ ಮಾಡಿ ಕೊಡೋದು ಇದ್ದಿದ್ದಿಲ್ಲ. ಏನ ಕಸ ಹೊಡೆಯೋದಿದ್ದಿದ್ದಿಲ್ಲ, ಕಲ್ಲು ಒರ್ಸೋದಿಲ್ಲ, ಪೂಜೆ ಮಾಡೋದಿಲ್ಲ, ಅರಿಬಿ ಒಗೆಯೋದಿಲ್ಲ, ಬಂಡೆ ತಿಕ್ಕೋದಿಲ್ಲ. ಎಂತ ಚಂದ ಹೋಳ್ಗಿ ಊಟ, ಚಪಾತಿ ಊಟ, ರೊಟ್ಟಿ ಊಟ, ಸುಡು ಸುಡು ಸುಡುದು ಬರೋದು. ಆ ಇಂತ ಅದು ಇಟ್ಕೊಂಡು ಇವ್ರಿಗೆ ಎದಕ್ ಬೇಕಾಗಿತ್ತ ಯವ್ವ? ಹುಡ್ಕೊಂಡು ಬಂದು ಕರ್ಕೊಂಡು ಹೋಗಿ ಮತ್ತೆ ನಮ್ಮನ್ನ ಆ ಸಂಸಾರ ಜಂಜಾಟ್ನಾಗ ಹಾಕುದು. ಯವ್ವ ಪರಕ, ಎಂತ ಜನ್ಮ ನಿಂದ? ಆ ಭೂಮ್ಯಾಗ ಇದ್ದಂಗ ಆಗೈತ್ ನನಗ ನಾಲ್ಕೈದು ದಿನ ಆತ. ಯವ್ವ ಗಟ್ಟಿ ಬಿಡ ಯವ್ವ, ನೀನು ಪುಕ್ಷಟೆ ಸಿಗ್ತೈತಿ ಕೂಳ ಅಂದ್ರ ಎಲ್ಲಾದ್ರೂ ಇದ್ದು ಜೀವನ ಮಾಡಕ್ಕೆದಿ. ನಾನಂತ್ರು ನಾ ಯಾವಾಗ ಮನಿಗೆ ಹೋಗೇನೆ, ನನ್ನ ಮನೆ ಹೊತ್ತಲ ಯಾವಾಗ ನೋಡೇನೆ ಅನ್ನಂಗಾಗೈತೆ ಯವ್ವ. ಇದೇನು ಬೇ ತೆಗ್ನ್ಯಾಗ ಕುಂತು ಉಣ್ಣದು ಕುಂದ್ರದು ದೂಗಾಡ್ ಹಿಡಿಸ್ಕೊಂಡು. ಯವ್ವ ರೇಣಿ, ನಿನ್ ಕಾಲ್ ಬೀಳ್ತೇನೆ ಯವ್ವ, ನೀ ಬೇಕಾರ ಹೋಗು, ನನ್ನ ಮಾತ್ರ ಇಲ್ಲೇ ಇಟ್ಕೋ ಅಂತೇಳಿ ಆ ಶಾರಿ ಕೊಟ್ಟು ಒಪ್ಪಿಸಿ ಹೋಗ ಯವ್ವ. ಅರದಕ್ಕ ರೇಣುದಕ್ಕ ನಿಮ್ದಕ್ಕ ನೋಡಿಲ್ಲ ರೀ, ನಮ್ದಕ್ಕ ಬಹಳ ತರಾಸಗ ಆಗ್ಬಿಟ್ಟಿತ್ ನೋಡ್ರಿ. ರೇಣಿ ಪಾರಿ ಹೆಂಗದಿರ್ಲ ಇಬ್ರು? ರೇಣಕ ಪರಕ ಯವ್ವ, ನಿಮ್ಮನ್ನ ಯಾವಾಗ ನೋಡ್ತೇವ ಅನ್ನಂಗಾಗಿತ್ವ. ಗೌಡ್ರನ್ನು ನೋಡಿ ಬಾ ಖುಷಿ ಆತ. ಮೀನಾಕ್ಷಿ ಲಕ್ಷ್ಮಕ್ಕ ಪಾತಕ್ಕ ಯವ್ವ, ಈ ಜಲಮ್ದ ನಿಮ್ಮಕ್ಕ ನೋಡ್ದೇನಿಲ್ಲ ಅಂತೇಳಿ ನನಗೂ ಹಂಗ ಅನ್ಸಿತ್ವ. ಹೌದು, ಹೊಟ್ಟಿಗೆ ಚಂದ ಉಣ್ತಿದ್ರೇನ ಇಲ್ಲ ಯವ್ವ? ಪಾಪ ಗೌಡ್ರು ತಾವೇನು ಉಂಟಾರ ಅದ ಊಟನ ತರಿಸಿ ಕೊಡೋರ್ವ, ಬಾರಿ ಚಲೋ ನೋಡ್ಕೊಂಡ್ರ ಗೌಡ್ರು. ರೇಣಿ ಅಕ್ಕಿ ಪಾರಿ ಯಾಕಂಗ್ ಕುಂತಾಳೆ? ರೇಣುದಕ್ಕ ಮತ್ತ ದುರ್ಗಂಧಪ್ಪ ಮತ್ತೆ ಟಾರ್ಚರ್ಗ ಮಾಡ್ಯಾರನ್ರಿ? ಹೊಡೆದು ಬಡಿದು ಪಾರಂದಕ್ಕಾಗ ಹೋಗ ಯವ್ವ, ಬೀಗರಿಗೆ ಮಾಡಂಗಿಲ್ಲ, ಹಂಗ ದೇಕ್ರೇಕಿ ಮಾಡ್ಯಾರ. ಆದ್ರ ಏನಾತು ರೇಣಿ? ಯವ್ವ ಬೈಯಾಕತ್ತಾಳ ಲಕ್ಷ್ಮಕ್ಕ, ಇವ್ರ ಯಾಕೆ ಬಂದ್ರ ಮೂರು ಮಂದಿ ಮೂರ ಬಟ್ಟಿಯರ? ಹಾ ಎಂತ ಚಂದ ಸುಡು ಸುಡುದು ಹೋಳಿಗೆ ಊಟ, ಚಪಾತಿ ಊಟ, ರೊಟ್ಟಿ ಊಟ ಸಿಗ್ತತಿ, ಆರಾಮೈತಿ ಎಲ್ಲ ಇಲ್ಲೇ ಸುಳ ಬಿಡಿಸ್ಕೊಂಡು ಹೋಗಕ್ ಬಂದಾರ ನೋಡಿ ಇವ್ರು ಅಂತ ನಿಮ್ಮನ್ ಬೈಯಾಕತ್ತಾಳ. ಹಾ ಮೂರ ಬಟ್ಟಿಯರಂತ?
ಮನಿಗ್ ಬರಾಕ್ ವಲ್ಲಂತ ಆಕಿ. ಅಲ್ಲ ರೀ, ನಮ್ದಕ ರಿಸ್ಕ್ ತಗೊಂಡ ಬಿಡ್ಸಾಕ್ ಬಂದ್ರ ನಮ್ದಕ ಮುರ ಬಿಟ್ಟಿ ಹೇಳ್ತಾರು. ಅಷ್ಟ ಅಲ್ಲ ಯವ್ವ, ಶಾರಿಗೇನ ಹೇಳ್ಬೇಕಂತ ನಾನು ಈಕಿನ ಒಬ್ಬಾಕಿನ ಹೆಂಗಾರ ಮಾಡಿ ಇಲ್ಲಿ ಇಟ್ಕೋ ಅಂತ ಹೇಳಿ ಏನ್ ಮಾಡ್ತಿದಿ? ಇವ ರೇಣಿ, ಏನ್ ಜಿಬ್ ಹೆಣ್ಣೈತ್ಲ ಇದು ಅಂತ ಉಳಿತೈತೆ ಅಂತ ಹೇಳಿ ನೋಡು, ಇಲ್ಲಿ ಕಿಡ್ನಾಪ್ ಹಾಕಳಂತ ತಾನ.
ಏನದು ಯಾವತ್ತ ಗುಸು ಗುಸು ಅಂತ ಮಾತಾಡುದ? ಹಾ, ನೀವ್ ಯಾಕೆ ಬಂದಿರಿಲ್ಲೇ? ಓ, ನನ್ನ ಹೆಂಡತಿ ಕಳ್ಸಾನ ನೋಡಿ ಬರ ಹೋಗ್ರಿ, ಏನೈತೆ ಒಂದು ಹಾಲು ಚಾಲು ಅಂತ ಹೇಳಿ ನೋಡಾಕ.
ರೇಣಿ, ಏನ್ ಅನ್ನಕುಂತಾರ್ಲಿ ಗೌಡ್ರ? ಯವ್ವ ಲಕ್ಷ್ಮಕ್ಕ, ಶಾರಿ ಬಾರಿ ಡಬಲ್ಗೆ ಮಾಡಿ ಇಲ್ಲಡ ನಿಮ್ ಹೆಂಡತಿನ ನಿಮ್ನ ಕಿಡ್ನಾಪ್ ಮಾಡ್ಸಾಕತ್ತಿದ್ಲು, ನಾನ ಇಲ್ಲೇ ನಿಮ್ಮನ್ನ ಜಾಕಿಂದ ಇಡಾಕ ಕರ್ಕೊಂಡ್ ಬಂದೇನ ಅಂತ ಹೇಳಿ ನಂಬಿಸ್ಬಿಟ್ಟಾಳ. ಎಲ್ಲ ಹಡಿಬಿಟ್ಟಿ ಹಗರಿಲ್ ಬಿಡಾಕಿನು. ಅರೇ ನಮ್ದಕ್ಕ ಬಿ ಮತ್ತ ಕಾವಲ್ಗ ಕಾಯಾಕ್ರಿ ತಿರ್ಕಂದ್ ಅಣ್ಣಾಗಿಟ್ಟಾರು, ಮತ್ತ ಮಾರ್ಕೆ ಅಂತನಿಗಿಟ್ಟಾರು, ಮತ್ತ ಅವ್ರದ್ದು ಕಣ್ ತಪ್ಪಿಸಿ ಬಂದೇವ್ ನೋಡ್ರಿ ನಾವ್. ಆಗ ಯವ್ವ ಪಾತಕ್ಕ, ಮಾರ್ಕೆ ಅಂತನಿಗೆ ಕಣ್ಣ ಕಾಣೋದಿಲ್ಲ, ಕಣ್ಣ ತಪ್ಪಿಸಲ್ ಬಂದೇವಿ, ಸುಮ್ಮನೆ ಬಂದೇವಿ. ಅರೇ ಹೌದಲ್ಲ ರೀ ಮೀನಾಕ್ಷಿಂದ ಅಕ್ಕ? ಯವ್ವ ಆಕಿ ಹೇಳಿದ್ದ ನಂಬೆ ನನ್ನ ಗೌಡ. ಹ್ಞೂ ನಾ ಲಕ್ಷ್ಮಕ್ಕ, ಆಕಿ ಏನ್ ಹೇಳ್ತಾಳ ಎಲ್ಲ ಕರೇನ ಅವಂಗ. ನಾವೇನಾರ ಹೇಳಕ್ ಹೋದ್ವಿ ಅಂದ್ರ ಮುಳ್ಳು ಊರ್ ಹಡ್ಬಿಟ್ಟಾರ, ಮಾತಾಡ್ಕೊಂತ ಹೆಂಗ್ ನಿಂತಾರ ನೋಡು, ಹಾಳಾಗಿ ಹೋಗೋದ್ ಬಿಟ್ಟಾರ ಏನಿ ಕರ್ಕೊಂಡು. ಸುಳ್ಳ ಒಬ್ಬರದು ಊಟರ ಉಳಿತೈತಿ, ಖಾಲಿ ರೇಣಿ ಕುಂತ ಮನಿಗ್ ಹೋಗೋಣ ಮನಿಗ್ ಹೋಗೋಣ ಅಂತ ತಲೆ ಹಿಡಿಸ್ತಾಳ. ಅಂದ್ರೆ ಈಗ ಗೌಡ್ರು ಶಾರ್ ಏನ್ ಹೇಳ್ತಾ ಅದನ್ನ ನಂಬ್ತಾರ ಹೌದಲ್ಲ? ಹಂಗಾದ್ರ ಇದಕ್ಕೇನಾರ ಒಂದ್ ಯುಕ್ತಿ ಹುಡುಕ್ಬೇಕ. ಹುಡುಕುದ್ ಹುಡುಕ್ತೇವಿ, ಜಲ್ದಿ ಹುಡುಕ್ಬೇಕ್ರಿ ಲಕ್ಷ್ಮಕ್ಕ, ಟೈಮ್ ಇಲ್ಲ. ಇನ್ನೊಂದ್ ಮೂರ್ ತಾಸ ಐತಿ, ಬೆಳಗರ್ತೈತಿ. ಮೂರ್ ತಾಸ ಅನ್ಕೊಂಡ ಕುಂದ್ರಂಗಿಲ್ಲ ಮೀನಾಕ್ಷಿ. ಅಕ್ಕಿ ಶಾರಿ ಮುದುಗಳ್ಳಿ ಯಾವಾಗ ಬರ್ತಾಳ ಗೊತ್ತಿಲ್ಲ. ಪರಮಾತ್ಮ ಸಂಕಷ್ಟ ಕಾಲದಲ್ಲಿ ಪ್ರಕಟನಾಗಿ ನಮಗೊಂದ್ ದಾರಿ ತೋರಿಸ್ಪ. ಗೌಡ್ರನ್ ಕರ್ಕೊಂಡು ಹೋಗಕ್ ಏನ್ ಮಾಡೋನು? ಏನಾರ ಐಡಿಯಾಗ ಮಾಡಿ ಕರ್ಕೊಂಡು ಹೋಗ್ಬೇಕು ನೋಡ್ರಿ. ಮತ್ತೆ ಒಂದ್ಸಾರಿ ಮನೆಗೆ ಕರ್ಕೊಂಡು ಹೋದ್ವಿ ಮತ್ತೆ ಅವ್ರ ಅಕ್ಕಂದು ಎಲ್ಲಾ ಕತಿಗ ಹೇಳ್ತಾರಲ್ರಿ, ಅವಾಗ ನಂಬ್ತಾರ ಗೌಡರ. ಹ್ಞೂ ಲೇ ಪಾತವ, ಇಲ್ಲಿಂದ ಒಂದ್ ಏನ್ರ ಐಡಿಯಾ ಮಾಡಿ ಕರ್ಕೊಂಡು ಹೋದ್ವಿ ಗೆದ್ವಿ ಅಂತ ಇಟ್ಕೊನಿ. ಇವ ನಾನಾರ ಇವ್ರ ಕಣ್ಣಿಗೆ ಬೀಳೋದ್ ಬೇಡವಾ, ಬಿದ್ನಿ ಅಂದ್ರ ನನ್ನ ಹೇಳ್ಕೊಂಡು ಹೋಕಾರ. ಹಾ, ಒಂದ್ ಐಡಿಯಾ ಬಂತ. ಏನ್ ಲಕ್ಷ್ಮಕ್ಕ? ರೇಣಿ, ನಾ ಏನ್ ಹೇಳ್ತೇನೆ ಅದಕ್ಕೆ ಹೂ ಅನ್ಬೇಕು ನೀವು. ಏನ ಬರೇ ಹೂ ಅನ್ನೋದಷ್ಟ, ಮತ್ತೇನು ಮಾತಾಡಬಾರ್ದು. ಹ್ಞೂ ಲಕ್ಷ್ಮಕ್ಕ, ಹೇಳಿದ್ ಕೇಳ್ತಾ ಪಾತಿ. ಹ್ಞೂ ರೀ ಲಕ್ಷ್ಮೀ ಅಕ್ಕ. ಗೌಡ್ರ, ದೇವ್ರು ಒಳ್ಳೆಯವ್ರಿಗೆ ಕಾಲ ಇಡಂಗಿಲ್ರಿ. ಯವ್ವ, ನಮ್ಮ ಅಮ್ಮಗೆ ಹಿಂಗಾಗ್ಬಾರ್ದಿತ್ರಿ. ಎಂತ ಒಳ್ಳೆ ಮನಸ್ಸಿಗೆ, ಎಂತ ಚಲೋ ಹೆಣ್ಮಗಳು, ಯಾಕೆ ಹಿಂಗಾತ? ಆ ಭಗವಂತ ಸಿಕ್ಕರ್ ನಾ ಬಿಡೋದಿಲ್ರಿ, ಅವನ್ನ ಬರಬ್ಬರಿ ತೇಕಿ ಕತೆ ಮಾಡೇ ಬಿಡ್ತಾನ ನಾನು.
ಯಾಕ್ರಿ ನಿಮ್ಮ ಅಮ್ಮರ್ಗೇನಾತ?
ಏನ್ ಹೇಳಿರಿ ಗೌಡ್ರ, ಯಾವ ಬಾಯಿಲೆ ಹೇಳಿ ನಾನು? ಒಳ್ಳೆಯವ್ರಿಗೆ ಯಾಕೆ ಇಷ್ಟು ಕಷ್ಟ ಕೊಡ್ತಾನ ದೇವ್ರು? ಆ ಲಕ್ಷ್ಮಕ್ಕ ರಮ್ಮದ ಏನೈತನವ? ನಾವ್ ಒಮ್ಮೆ ನೋಡೇ ಇಲ್ಲ. ಅಲ್ಲ ರೀ, ಅವ್ರದಕ್ಕ ಮನ್ಯಾಗ ಅವ್ರ ಅತ್ತಿಗ ಅದಾರ, ಮತ್ತೆ ಅವ್ರ ಗಂಡಾಗ ಅದಾರ, ಮತ್ತೆ ಯಾರೀ ಅಜ್ಜಿ ಪಜ್ಜಿ ಇಲ್ಲ ಬಿಡ್ರಿ. ಯಾರೇ ಊರಾನಾರ ಇರ್ಬೇಕು, ಆರಾಮಿಲ್ಲನ ಪಾಪ ದ್ಯಾಸಾಗಿ ನೋಡ ದುಃಖ ತೋಡ್ಕೊಳಕತ್ತಾಳ. ಲಕ್ಷ್ಮಕ್ಕ, ನಾವ ನೋಡಿದ್ವಿಲ್ಲ ಆಕಿ ನಿಮ್ಮಮ್ಮನ ಬೇರೆ ಊರಾಗಿದ್ರನ? ಏ ಪಾಪ ಮಾತಾಡ್ಸಾರ ಬರಾಕ್ ಬರ್ತಿತ್ತಲ್ಲ ಲಕ್ಷ್ಮಕ್ಕ, ಒಂದಿನ ಎಲ್ಲಾರು ಕೂಡ ಅಡಿಗೆ ಮಾಡ್ಕೊಂಡು ಹೋಗಿ. ಅಲ್ರಿ ಲಕ್ಷ್ಮೀ ಅಕ್ಕ, ಒಂದ್ಸರಿಗೂ ನಮ್ದ ಮನಿಗೆ ಕರ್ಸಿಲ್ಲ, ಬೆಟ್ಟಿಗೆ ಮಾಡ್ಸಿಲ್ಲ ನೋಡ್ರಿ. ಬೇ ಊರ್ ಅಡ್ಬಿಟ್ಟಾರ, ತಲೆ ಬುದ್ಧಿ ಐತನ ಲದ್ದಿ ಐತ್ಲೆ. ನಾ ಏನಂದೇನಿ, ನಾ ಹೇಳಿದ್ದಕ್ಕ ಹೂ ಅನ್ನಂದೇನಿ. ನಿಮ್ದಿಲ್ಲೇ ರಾಡಿ ತರಕ್ ಹೋಗ್ಬೇಡ್ರಿ, ಬಾಯಿ ಮುಚ್ಕೊಂಡು ಹೂ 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 ಅನ್ನರಿ. ಅಯ್ಯಯ್ಯ, ಹಂಗ್ಯಾಕ್ ಮಾಡ್ತೀಯ ಲಕ್ಷ್ಮಕ್ಕ? ಮೈಯಾಗ ದೇವ್ ಬಂದಾರಾಗ ಆ ನಿಮ್ಮ ಅಮ್ಮ ಅದಾಳಲ್ಲ, ನಮ್ಗೆ ಕೊಟ್ಟು ಭೇಟಿ ಮಾಡ್ಸಿಲ್ಲ ಅಂತ ಕೇಳಿದ್ವಿ ಅಷ್ಟೇ. ಲೇ ರೇಣಿ, ನನಗೆ ಯಾವ ಅಮ್ಮಗಳು ಇಲ್ಲ ಏನೂ ಇಲ್ಲ, ಸತ್ತ ಹತ್ತು ವರ್ಷ ಆತ, ಬಾಯಿ ಮುಚ್ಕೊಂಡು ಕುಂದ್ರೆ. ಲಕ್ಷ್ಮಕ್ಕ ಬಾಯಿ ಮುಚ್ಕೊಂಡು ಕುಂದ್ರು ಅಂತಿದಿ, ಹೂ ಅನ್ರಿ ಅಂತಿದಿ, ಏನ್ ಮಾಡ್ಬೇಕು ಅಯ್ಯವ್ವ ನಾವ, ಹಿಂಗ್ಯಾಕ್ ಮಾಡಕತ್ತಿ ನಮಗ? ಮೀನಾಕ್ಷಿ, ನಿನಗೆ ಹೂ ಅನ್ನಕ್ ತ್ರಾಸ ಆದ್ರ ಅದನ್ನು ಅನ್ಬೇಡಿವ, ಒಟ್ಟು ಸುಮ್ಮನೆ ಕುಂದ್ರು, ನಡಕೇನು ಮಾತಾಡ್ಬೇಡ್ರಿ. ಗೌಡ್ರೆ, ಕೊನೆಗಾಲದಾಗ ಆಕಿ ಮಕ ನೋಡ್ರಿ ಗೌಡ್ರೆ, ಇದನ್ನ ಹೆಂಗ್ ಹೇಳ್ಬೇಕನ್ನೋದು ನಾನು ತಿಳಿಯಾಕತ್ತಿದ್ದಿಲ್ಲ.
ಲಕ್ಷ್ಮಕ್ಕ, ನಿಮ್ಮ ಅಮ್ಮಕ್ಕಿ ನೀವು ನೋಡ್ಬೇಕು ಮುಖ ಕೊನೆಗಾಲದಾಗ. ನಾ ಬಂದ್ ಏನ್ ಮಾಡ್ಲಿ?
ಗೌಡ್ರೆ, ನಮ್ಮಮ್ಮ ಇದ್ದಕಿ ನಿಮ್ಗೆ ತಾಯಿ. ಗೌಡ್ರೆ, ಎದಿ ಗಟ್ಟಿ ಮಾಡ್ಕೋರಿ, ನಾ ಹೇಳೋದು ಒಟ್ಟು ಕೇಳಾಕ.
ಎದಿ ಗಟ್ಟೆ ಮಾಡ್ಕೊಂಡೇನ್ರಿ ಲಕ್ಷ್ಮಕ್ಕರ. ಏನ್ರಿ ಜೀವನದಾಗ ಅಕ್ಕ ಅಕ್ಕನ ಮಾವ ದೂರ ಆದ್ರು, ಇದು ಹೇಳ್ತಿ ಅಂದಿದ್ ಬಂದಿದ್ದು ಇದು ರಾಕ್ಷಸಿ ಐತಿದ್. ಹಾ ಎಲ್ಲಾ ನೋಡ್ ನೋಡಿ ಎದಿ ಗಟ್ಟಿ ಆಗ್ಬಿಟ್ಟತಿ.
ಇವ್ರು ಹೆಂಗೂ ಮಾತಾಡಕ್ ಕುಂತಾರ, ಸುಮ್ನ ನಾ ಎಲ್ಲಾರ ಮುಚ್ಕೊಂಡ್ ಬಿಡ್ಬೇಕೀಗ. ಸುಳ್ಳ ನಾ ಕಾಣ್ಲಿಕ್ರ ಬಿಟ್ಟು ಹೋಕಾರ, ಬಗನ ನಾ ಇಲ್ಲಿ ಕಣ್ಣು ಅಂದ್ರೆ ಎಳ್ಕೊಂಡ್ ಹೋಕಾರ, ಇವ್ರು ಬೆಂಡ್ಲಾರ್ ಬಿಡುದಿಲ್ಲ. ಈ ಸೋಫಾ ಬಿಡ್ದಾಗ ಮಕ್ಕೊಂಡ್ ಬಿಡ್ತೇನೆ ಅಂದ್ರ ತಣ್ಣಗ ಹೋಕಾರ ಹಾಳಾಗಿ. ಹೌದ್ರಿ ಗೌಡ್ರ, ಅಕ್ಕನ ಗಂಡನೂ ಕೆಟ್ಟಿದ್ನ, ಬಂದಿದ್ ಏನ್ತೀರ ಅದು ಉಪಯೋಗ ಇಲ್ಲ, ಅದು ನಿಮ್ಮನ್ನ ಕೊಲ್ಲಾಕ್ ಸಂಚು ಮಾಡೈತಿ. ನೀವು ಲಕ್ಷ್ಮಕ್ಕ ಗಂಡ ಹೆಂಡತಿನ ದೂರ ಮಾಡೋದ್ ಮಾತಾಡಕ್ ಕುಂತಾಳಲ್ಲ. ಪಾಪ ಶಾರದಮ್ಮ ನೋಡ್ರಿ ನಿಮಗೆ ಇರಕ್ಕೆ ಅಂದ್ರ ಅಡ ತಾಯಿ ತಂದಿಕ್ಕಿಂತ ಹೆಚ್ಚಿದ್ಲ ಅಲ್ಲ ರೇಣುಕ. ಬಡ ಬಡ ಈ ಎಪಿಸೋಡ್ನ್ಯಾಗ ಒಟ್ಟು ಗೌಡ್ರನ್ನ ಅವ್ರ ಹೆಂಡತಿನ ಅವ್ರ ಅಕ್ಕನ ಭೇಟಿ ಮಾಡಿಸ್ಬೇಕಂತ ನಾ ಅಂತಾನೆ. ಈಕೇನ ಅಯ್ಯವ ಮತ್ತಟ್ಟು ದೂರ ಮಾಡೋದ್ ಹೇಳಕ್ ಕುಂತಾಳ. ಲಕ್ಷ್ಮೀ ನಂದಕ ಹೆದರ್ಕಿ ಬರಾಕ್ ಕುಂತೈತ್ರಿ, ಟೈಮ್ ಇಲ್ಲ ಮತ್ತ ಓಡಿ ಹೋಗ್ಬಿಡೋಣನ್ರಿ ದೌಡ. ತಡಿ ಏನಕತ್ ನೋಡೋಣ.
ಶಾರದಮ್ಮ ಒಬ್ಬಾಕೆ ನಂಬಿಕಸ್ತಿರಕಿ, ನಮ್ಮ ನೀರಿನ ತೀರ್ಸಿದ್ಲಕಿ.
ಗೌಡ್ರ ಎದಿ ಗಟ್ಟಿ ಮಾಡ್ಕೋರಿ. ಶಾರದಮ್ಮ ಬರೋ ಮುಂದ ದಾರ್ಯಾಗ ಜೆಸಿಪಿ ಹೊಂಟಿತ್ತಂತ್ರಿ, ಜಾರಿ ಬಿದ್ಬಿಟ್ಟಾಳ.
ಬರು ಮುಂದ ದಾರ್ಯಾಗ
ಆ ಜೆಸಿಪಿ ಗಾಲಿ ಹಾಕಿ ತಲೆ ಮೇಲೆ ಹೋಗಿ ಅಯ್ಯ ಲಕ್ಷ್ಮಕ್ಕ ನಮ್ಗೆ ಹೇಳೇ ಇಲ್ಲಲ್ಲ ಶಾರಿ ತಲೆ ಮೇಲೆ ಜೆಸಿಪಿ ಹಾದೋಗಿದ್ದೆ, ಹಂಗಾಲ್ ಶಾರಿ ಸತ್ಲ ಬಿಡ.
ಜೆ ಸಿ ಬಿ ಗಾಲಿ ಹೋಗಿ.
ಇವತ್ತ ನೋಡ್ರಿ ಪೀರ್ ದಿನ, ಮತ್ತೆ ಇವತ್ ನೋಡ್ರಿ ಒಳ್ಳೆ ಸುದ್ದಿಗ ಸಿಕ್ಕೈತಿ.
ಲಕ್ಷ್ಮಕ್ಕರ ಹೇಳ್ರಿ, ಯಾಕೆ ಸುಮ್ಮನೆ ನಿಂತೀರಿ, ಏನಾತ?
ಹೆಂಗ್ ಹೇಳಿರಿ, ಜೆಸಿಪಿ ಗಾಲಿ ಬರಾಸ್ಲೆ ಹಾದ್ ಹೋಗಿ ತಲ್ಯಾಗ ಒಂದ್ ಇಂತ ಗುಮ್ಮಟಿದ್ದೈತ್ರಿ ಗೌಡ್ರ. ಎಲ್ಲ ಹಡ್ಬಿಟ್ಟಿ ಅಂತ ದೇವನಂತ ಜೆಸಿಪಿ ಹಾದ್ರೂ ಸತ್ತಿಲ್ಲ ನೋಡಕಿ, ಬರೇ ಗುಮ್ಮಟಿದ್ದೈತಂತ. ಹೋಗ ರೇಣುಕ, ಪಾಪಿ ಚಿರಾಯು ಅಂತಾರ, ಅದೇನ್ ಸತ್ತಿತ ಮುಳಿ? ಹಂಗಿದ್ರ ನಮ್ದಕ್ಕ ಕಲ್ಲ ತಗೊಂಡಾಕಿದ್ದ ತಲೆಗೆ ಹೊಡಿತೇನೆ ತಡ್ರಿ. ಮತ್ತೆ
ಗುಮ್ಮಟಿದೈತೆ ಲಕ್ಷ್ಮಕ್ಕ, ಹೂವ ಎಂತ ಕೆಟ್ಟ ಹೆದ್ರಿದ್ದೆ ನಾನು.
ಗೌಡ್ರ ಗುಮ್ಮಟಿ ಅಂದ್ರ ಅದೇನು ಸಾಮಾನ್ಯ ಇಲ್ರಿ.
ಹಾ ಹಂಗಾಗೈತೆ.
ಶಾರಿ ತಲೆಯಾಗ ದೊಡ್ಡ ಗುಮ್ಮಟಿ ಐತಂತ. ಹೂವ ಕೊಬ್ಬರಿ ಎಣ್ಣೆ ಜಕ್ಕೋಬೇಕಂಗಾರ ತಲೆಗೆ ಹಚ್ಕೊಳಕ. ಒಂದ್ ತಲೆಗೆ ಎಷ್ಟೊಂಡ ಹೋಗ್ತಿರ್ತತಿ ಎಣ್ಣೆ, ಇನ್ನ ತಲೆ ಮೇಲೆ ಗುಮ್ಮಟಿ ಅಂದ್ರ ಅದಕ್ಕೂ ಹಚ್ಬೇಕಲ್ಲ, ಕಂಡಾಬಟ್ಟಿ ಎಣ್ಣೆ ಹೊಕ್ಕತ್ ಬಿಡು. ಗೌಡ್ರ ಇನ್ನೇನ ಬಾಳತ್ತ ಜೀವಂತ ಇರಂಗಿಲ್ರಿ ಈಕಿ. ನಿಮ್ಮ ಸಂಬಂಧ ಹೋಗೋ ಜೀವ ಗಟ್ಟಿ ಹಿಡ್ಕೊಂಡಾಳ್ರಿ, ನಿಮ್ಮ ಕೈಯಾಗಿಂದ ನೀರ್ ಕುಡಿದು ಜೀವ ಬಿಡ್ಬೇಕಂತ.
ಹಾ ಕರೀಳಾತಿಯ ಲಕ್ಷ್ಮಕ್ಕ. ಅಯ್ಯಯ್ಯೋ ಪಾಪ, ತಂದೆ ತಾಯಿಗಿಂತ ಹೆಚ್ಚಿದ್ಲಲ್ಲ ಇವ.
ನೋಡ್ರಿ ಗೌಡ್ರ, ಅಷ್ಟೆಲ್ಲಾ ಒಳ್ಳೇದ್ ಮಾಡ್ಯಾಳ ನಿಮ್ ಕುಟುಂಬಕ್ಕ. ಕೊನೆ ಸರ್ತಿಗೆ ಒಂದ್ ಹನಿ ನೀರ್ ಬಿಡ್ರಿ ಆಕಿ ಬಾಯಾಗ.
ನಡ್ರಿ ಲಕ್ಷ್ಮಕ್ಕ, ಎಲ್ಲದಾ ತೋರಿಸ್ಬರ್ರಿ, ಮೊದ್ಲ ಕಿರಣ ತೀರಿಸ್ತೇನೆ ನಾನು.
ಏ ಮೀನಾಕ್ಷಿ, ಇದೆಲ್ಲ ಗೌಡ್ರನ್ನ ಇಲ್ಲಿಂದ ಕರ್ಕೊಂಡು ಹೋಗಕ್ ಮಾಡಿದ್ದ ನಾಟಕ ಇದೆ. ಹ್ಞೂ ನೋಡಿಡಕ್ಕ, ನನಗೂ ಈಗ ಅರ್ಥ ಆತ. ಏ ಆಮೇಲೆ ಮಾತಾಡೋಣ ನಡ್ರಿ, ಮತ್ತೆ ಹೊತ್ತಾಗೈತಿ. ದೇವ್ರಿದ್ದಂಗ ನೋಡ್ರಿ ನೀವು. ಬರ್ರಿ ಗೌಡ್ರ, ತೋರಿಸ್ತೇನೆ ಬರ್ರಿ ಎಲ್ಲಿ ಬಿದ್ದಾಳ ಅಂತ ಹೇಳಿ.
ನಡ್ರಿ.
ಯಾರು ಎಲ್ಲಿ ಹೋದ್ಲಿ ಕಾಣವಲ್ಲ, ಬರ್ತಾ ಅಂತಡಿ. ಅಪ್ಪ ಉಷ್ಟ್ರು ಹೋದ್ರ ನೋಡುವ, ನಾವ್ ಒಬ್ಬಕ್ಕೆ ಆರಾಮ್ ಇರ್ಬೋದು. ಆತ್ ಬಿಡ, ನಾನೇ ಒಬ್ಬಕ್ಕೆ ರಾಣಿ. ಎಲ್ಲ ಜಿಬ್ ಬಡಿಬಿಟ್ಟಿ ಮೂಳಿ ಮಾಡ್ತೇನೆ ತಡಿ ನೀನ. ಪಾತವಾ ಬಾ ಪಾತಿ ನಡೀಕಿನ ದರ ದರ ನಾಯಿ ಎಳ್ಕೊಂಡಂಗ ಎಳ್ಕೊಂಡು ಹೋಗುನ. ಹೇಳಿರಲ್ಲ ರೇಣುದಕ್ಕ, ನೋಡ್ರಿ ಈಗ ಹುಚ್ಚ ನಾಯಿಗೆ ಎಳ್ಕೊಂಡು ಹೋಗ್ತಾರಲ್ರಿ, there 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 ಅಂತ ಹಂಗೆ ಎಳ್ಕೊಂಡು ಹೋಗ್ತೇನೆ. ನಡೀರಿ ಪರಂದಕ್ಕ ಹೋಗುಣ. ಪಾತಿ ನಾ ಬರಂಗಿಲ್ಲ, ಅಲ್ಲಿ ಹೋಗ್ ನೀನು. ಪರಂದಕ್ಕ ನಮ್ದಕ್ಕ ಹುಚ್ಚಿಡ್ದತಂದ್ ಮಾಡಿರೇನ್ರಿ? ಹೊಳ್ಳ ಬಳ್ಳ ಈ ನೆಲ್ಮನಿಗೆ ಬಂದ ನಿಮ್ದಕ್ಕ ಒಮ್ಮೆ ಬಿಡಿಸ್ಕೊಂಡು ಹೋಗ್ಬೇಕಾ, ಗೌಡ್ರದ ಒಮ್ಮೆ ಬಿಡಿಸ್ಕೊಂಡು ಹೋಗ್ಬೇಕಾ? ಏನ್ ಪಾಗಲ್ ಮಾಡಿರೇನ್ ನಮ್ಗೆ? ಅಂತ ತಂದ ಮೂರ್ ಹೊತ್ತು ಊಟ ಸಿಗ್ತತಿಲ್ಲ. ಹಾ ಇದನ್ನೆಲ್ಲ ಇಂಥದ್ ಲಾಭ ಬಿಟ್ಟು ಲಾಸ್ ಆಗು ಮನಿಗೆ ಬರಾಕ ನನಗೇನ್ ಹುಚ್ಚಿಡ್ದತನ? ಪಾತವ ಹಂಗ್ ಕೇಳಂಗಿಲ್ಲಕಿ, ಯಾಕೋ ಆಕಿ ನಾಯಿ ಹಂಗ? ನಡಿ ಸರ ನಡಿ. ಯವ್ವ ಬಿಡ್ರಿ, ನಾ ಇಲ್ಲೇ ಇರ್ತೇನೆ, ಎದಕ್ ನನ್ ತಲೆ ಇಡ್ಸಾಕತ್ತೀರಿ? ನಡಿಯ, ಇದೇನ್ ನಿಮ್ ಬೀಗರ್ ಮನಿ ಮಾಡಿ ಏನ ಇರಾಕ? ಅವ್ರಂದ ಇದ್ರಂತ ಹೇಳಿ ನಿಮ್ದಕ್ಕ ಊಟಾಗ ನೀರ ತಂದ್ ಕೊಡ್ತಿದ್ರು, ಅವ್ರಿಲ್ಲಂದ್ರ ನಿಮ್ದ ಕುತ್ತಿಗೆಗ ಖಚಕ್ ಅಂತ ಕೊಯ್ತಾರ ನೋಡ್ರಿ.
ಗೌಡ್ಜಾನೀರ, ನಿಮ್ದು ಇವತ್ತಿಗೆ ಎಲ್ಲಾ ಕಷ್ಟಗಳು ತೀರಿದ್ವಿ ರೀ. ದೇವ್ರ ನಿಮ್ ಕೂಗು ಕೇಳ್ಬಿಟ್ಟ. ಲಕ್ಷ್ಮಕ್ಕ ಬಂದ್ರಿ, ಲಕ್ಷ್ಮೀ ದೋಕ ಇನ್ಮೇಲೆ ಹಿಂಗ ನಕ್ಕೊಂತ ಇರ್ರಿ. ಆ ಪಟ್ಟ ಕಷ್ಟ ಎಲ್ಲ ಸಾರ್ಥಕ ಆತ. ಕೊನೆಗೂ ಗೌಡ್ರನ್ನ ಬಿಡಿಸ್ಕೊಂಡ್ ಬಂದ್ವಿ. ಖರೇನ ನನ್ ತಮ್ಮ ಬಂದ, ನಾ ನೋಡ್ತೇನೆ ಇಲ್ಲ ನಂಗಾಗಿತ್ತ. ಕರೀರಿ ಜಲ್ದಿ ಅವನ್ನ. ಬರ್ರಿ ಗೌಡ್ರ ಒಳಗ. ಅಲ್ಲ, ನಮ್ಮವ್ವ ಅಷ್ಟೆಲ್ಲ ಸರ್ಪ್ ಗಾವ್ಲಿಟ್ಟಾಳ, ಅದ್ರಾಗ ಹೋಗಿ ಗೌಡನ್ ಹೆಂಗ್ ಬಿಡಿಸ್ಕೊಂಡ್ ಬಂದ್ರಿ ಇವ್ರ? ಬರ್ರಿ ಗೌಡ್ರ ಒಳಗ. ಹಂಗ ಈ ವಿಡಿಯೋ ನೋಡಿಂದ ಪ್ಲೀಸ್ ಒಂದ್ ಲೈಕ್ ಮಾಡ್ರಿ. ಲೈಕ್ ಮಾಡಿಂದ ಪ್ಲೀಸ್ ಈ ವಿಡಿಯೋವನ್ನ ನಿಮ್ಮ ಗೆಳೆಯ ಗೆಳತಿಯರಿಗೆ ಕೂಡ ಶೇರ್ ಮಾಡ್ರಿ. ಹಂಗ ನಮ್ ಚಾನೆಲ್ ನ ಸಬ್ಸ್ಕ್ರೈಬ್ ಮಾಡ್ಕೊರಿ, ಬೆಲ್ ಐಕಾನ್ ಒತ್ತಿ ಆಲ್ ಅಂತ ಸೆಲೆಕ್ಟ್ ಮಾಡ್ರಿ. ಹಂಗ ಇಲ್ಲಿವರೆಗೂ ಬಹಳ ಚಂದ ಕಮೆಂಟ್ ಮಾಡಿರಿ, ಅದನ್ನು ಓದಿ ನನ್ನ ಮನಸ್ಪೂರ್ವಕವಾಗಿ ತುಂಬಿ ಹೃದಯದಿಂದ ಧನ್ಯವಾದ ಹೇಳ್ತೇನೆ. ನಿಮ್ ಕಮೆಂಟಿಗೋಸ್ಕರ ನಾನು ಕಾಯ್ತಾ ಇರ್ತೇನೆ. ಹಂಗ ಯಾರಾದ್ರೂ ಹೊಸದಾಗಿ ನಮ್ಮ ಈ ವಿಡಿಯೋ ನೋಡಕತ್ತಿದ್ರೆ ದಯವಿಟ್ಟು ಪ್ಲೀಸ್ ನಮ್ಮ ಈ Halli Kiddi ಚಾನೆಲ್ ನ ಸಬ್ಸ್ಕ್ರೈಬ್ ಮಾಡ್ಕೊರಿ. ಸಬ್ಸ್ಕ್ರೈಬ್ ಮಾಡೋದ್ರಿಂದ ನಮ್ಮ ಎಲ್ಲಾ ಹೊಸ ಕಾಮಿಡಿ ವಿಡಿಯೋಗಳು ನಿಮ್ಮ ಫೋನಿಗೆ ಮೊದಲನೇದಾಗಿ ಬರ್ತೈತಿ. ನಿಮ್ಮೆಲ್ಲಾ ಸಪೋರ್ಟು ನಮ್ಮ ಚಾನೆಲ್ ಮೇಲೆ ಹಿಂಗ ಇರ್ಲಿ.